ಹಾಯ್ ಹಲೋ ಮ್ಯಾಜಿಕ್ ವರ್ಲ್ಡ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕನ್ ಬಟನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಅಜಿತ್ ಸತ್ಯನ ಮಾತಾಡ್ತಾ ಇರ್ತಾರೆ. ಅಜಿತ್ ಸತ್ಯಣ್ಣನ ಜೊತೆ, ಸತ್ಯಣ್ಣ ನಾಳೆ ಭಾಗ್ಯಮ್ಮನವ್ರು ನೋಡಕ್ ಹೋಗಿ ಬರ್ಬೇಕು, ಯಾಕೆಂದ್ರೆ ಭೂಮಿ ಯಾರ ಮಗಳು ಅನ್ನೋದೇ ಗೊತ್ತಾಗ್ತಾ ಇಲ್ಲ, ಅವ್ರ ನಿಜವಾದ ಮಗಳಂತೂ ಅಲ್ಲ ಸತ್ಯಣ್ಣ, ನಿಜಾಂಶ ತಿಳ್ಕೊಬೇಕಾಗಿದೆ. ಹಾಗಾಗಿ ಅಷ್ಟರಲ್ಲಿ ಭೂಮಿ ಬಂದಾಗ, ಸಾಹೇಬ್ರೆ ನಿಮ್ಮ ಅಮ್ಮನ್ ನೋಡಕ್ ಹೋಗ್ತೀರಾ, ನಾನು ಬರ್ತೀನಿ ನಾನು ಬರ್ತೀನಿ ಅಂತಾಳೆ. ಅದಕ್ಕೆ ಅಜಿತ್ ಇದ್ದವನು, ನೀನು ಇಲ್ಲಿ ಬಂದಲ್ಲ, ಬಂದಾಗ ನಿಮ್ಮ ಅಮ್ಮನ್ ನೋಡ್ಬೇಕು ಅನ್ನೋ ವಿಚಾರ ಕೇಳ್ತಾ ಇದೀಯಲ್ಲ, ನಿನ್ಗೆ ಹೇಗ್ ಗೊತ್ತಾಯ್ತು? ನಾವ್ ಹಿಂದೆ ಮಾತಾಡಿದ್ವಿ ಅಂದ್ರೆ ಏನ್ ಮಾತಾಡ್ತಿದ್ರಿ? ಆ ಆಗಲ್ಲ, ಆ ನಾವ್ ಹೀಗೆ ಬೇರೆ ಏನೋ ಭೂಮಿ ಅಲ್ಲ ಪಾಪ ಆ ಎಷ್ಟು ಚೆನ್ನಾಗಿತ್ತಲ್ವ ಅವಳ ಬರ್ತಡೇ ಅಲ್ಲ ಅಂತ ಹೀಗೆ ಮಾತಾಡ್ತಾ ಇದ್ದೋ ಅದನ್ನ. ಅದಕ್ಕೆ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನಂಗೆ ಅವೆಲ್ಲ ಬೇಡ, ನನಗೆ ನಮ್ಮ ಅಮ್ಮನ್ ನೋಡ್ಬೇಕು, ಕರ್ಕೊಂಡು ಹೋಗ್ಬೇಕಷ್ಟೇ, ನಾನು ಬರ್ತೀನಿ ನಾನು ಬರ್ತೀನಿ. ಅದಕ್ಕೆ ಅಜಿತ್ ಅಂತ, ಬೇಡ ಭೂಮಿ ಹೀಗ್ ಬೇಡ. ಅದಕ್ಕೆ ಸತ್ಯ ಹೇಳ್ತಾಳೆ, ಭೂಮಿ ಅವನು ಎನ್ಕ್ವೈರಿ ಮೇಲೆ ಹೋಗ್ತಾ ಇದ್ದಾನೆ ಗೊತ್ತಾ, ಎನ್ಕ್ವೈರಿ ಮಾಡಕ್ ಹೋಗ್ತಾ ಇರೋದು ಅವನು, ನೀನ್ ಅದ್ ಬಿಟ್ಟು ಈಗ ಹೋಗ್ತೀನಿ ಅಂದ್ರೆ ಕರ್ತವ್ಯದ ಮೇಲೆ ಹೋಗೋರ್ನ ತಡೆ ಹಿಡ್ದಂಗಲ್ವಾ? ಅದಕ್ಕೆ ಭೂಮಿ ಹೇಳ್ತಾಳೆ, ನಂಗೆ ಅದೆಲ್ಲ ಗೊತ್ತಿಲ್ಲ ಸತ್ಯಣ್ಣ, ನಾನು ಹೋಗ್ಲೇಬೇಕು. ಹೇಳಿದ್ ಕೇಳಮ್ಮ ಅಜಿಂತು ಅಂತಾನೆ. ಸತ್ಯಣ್ಣ ಹೇಳ್ತಾರೆ, ಸತ್ಯ ನಾನು ಎನ್ಕ್ವೈರಿ ಮಾಡಕ್ ಹೋಗ್ತಾ ಇರೋದು, ನೀನ್ ಬಂದ್ರೆ ಹೆಂಗೆ, ನನ್ ಕರ್ತವ್ಯದ ಮೇಲೆ ಹೋಗೊಂಡ್ ಬಂದು ನಿನ್ನ ನಾನು ತೋರ್ಸಕ್ಕಾಗತ್ತಾ, ನಿಮ್ಮ ಅಮ್ಮನ ಜೊತೆ ಮಾತಾಡ್ಸಕ್ಕಾಗತ್ತಾ? ಅದಕ್ಕೆ ಭೂಮಿ ಹೇಳ್ತಾಳೆ, ಇಬ್ರ ಜೊತೆನೂ ಉಟ್ಟು ಇಬ್ರ ಜೊತೆನೂ ಮಾತಾಡಲ್ಲ ನಾನು. ಅಷ್ಟ್ರಲ್ಲಿ ಮುಂದಕ್ಕೆ ಹೋಗ್ತಾಳೆ. ಮುಂದಕ್ಕೆ ಹೋಗ್ತಿದ್ದಾಗೆ ಅಜಿತ್ ಕರೆದು, ಬೈಲಿ ಭೂಮಿ ಚೆನ್ನಾಗ್ ಕಾಣ್ತಿದ್ಯಾ ಈ ಸೀರೆಯಲ್ಲಿ, ನಿನ್ನ ಹೇರ್ ಸ್ಟೈಲ್ ಎಲ್ಲ ಚೆನ್ನಾಗಿದೆ. ಅದಕ್ಕೆ ಭೂಮಿ ಹೇಳ್ತಾಳೆ, ನೀವೇನ್ ಸಮಾಧಾನ ಮಾಡೋಕ್ ಬರ್ಬೇಡಿ, ನನ್ನ ಹೇರ್ ಸ್ಟೈಲ್ ಚೆನ್ನಾಗಿದೆ ಅಂತ ನಂಗೆ ಗೊತ್ತು. ಸರಿ ಅಜಿತ್ ರೆಡಿ ಆಗ್ಬಿಟ್ಟು ಹೋಗೋಣ ಅಂತ ಹೇಳಿ ರೂಮಿಗೆ ಬರ್ತಾನೆ. ರೂಮಿಗೆ ಬಂದ್ರೆ ಇವಳು ಶರ್ಟ್ನ ಐರನ್ ಮಾಡ್ತಾ ಇರ್ತಾಳೆ. ಸಾಹೇಬ್ರೆ ಶರ್ಟ್ ಎಲ್ಲ ಐರನ್ ಆಗಿದೆ, ಇದು ಶೂ ಪಾಲಿಶ್ ಮಾಡ್ಬಿಡ್ತೀನಿ, ಬೇಗನೆ ನೀವು ರೆಡಿ ಆಗ್ಬಿಡಿ. ಅದಕ್ಕೆ ಅಜಿತ್ ಇದ್ದನು, ನೋಡು ಈ ಶೂ ಎಲ್ಲ ಮುಟ್ಬೇಡ ನೀನು, ಮುಟ್ಬಾರ್ದು, ಐರನ್ನು ಮಾಡ್ಬೇಡ ನೀನು. ಅದು ಭೂಮಿ ಇದ್ದವಳು ಎಲ್ಲ ತಗ್ ತೆಗ್ದು ಎಸಿತಾಳೆ. ಅದಕ್ಕೆ ಅಜಿತ್ ಇದ್ದವನು, ಏನಾಗಿದೆ ನಿನ್ಗೆ, ಏನ್ ಮೆಂಟ್ಲಾ, ಲೂಸ್ ಆಗಿದೆಯಾ ನಿನ್ಗೆ ಸುಕ್ಕು, ಯಾಕೆ ಹಿಂಗ್ ಆಡ್ತಿದೀಯಾ? ಅದಕ್ಕೆ ಭೂಮಿ ಹೇಳ್ತಾಳೆ, ನಿಮ್ ಮನಸ್ಥಿತಿ ಸರಿ ಇಲ್ಲ, ನಿಮ್ ಮನಸ್ಥಿತಿ ಸರಿ ಮಾಡೋಕ್ಕೋಸ್ಕರ ನಾನು ಇದನ್ನೆಲ್ಲ ಮಾಡ್ಬೇಕಷ್ಟೆ. ಅದಕ್ಕೆ ಅಜಿತ್ ಹೇಳ್ತಾನೆ, ನನ್ ಮನಸ್ಥಿತಿಗೆ ಏನಾಗಿದೆ, ಮೊದ್ಲು ನಿನ್ನ ಮಾನಸಿಕ ಸ್ಥಿತಿ ಸರಿ ಮಾಡ್ಕೋ. ಅದಕ್ಕೆ ಭೂಮಿ ಹೇಳ್ತಾಳೆ, ಹ್ಞೂ ಸಾಹೇಬ್ರೆ ನಿಮ್ ಮನಸ್ಥಿತಿ ಸರಿ ಇಲ್ಲ ಅಂತ ಶರ್ಟು ಪ್ಯಾಂಟು ಎಲ್ಲ ಎಸೆತಾಳೆ, ಶೂ ಎಲ್ಲವ. ಅಂದ್ರೆ ಅಜಿತ್ ಅದನ್ನೆಲ್ಲ ಹಿಡ್ಕೊಂಡು ಐರನ್ ಮಾಡಿರೋ ಕೆಡಿಸ್ತಿದ್ಯಲ್ಲ ಅಂತ ಮಡಿಸ್ಬಿಟ್ಟು, ಭೂಮಿ ನಾನು ಏನಕ್ಕೋಸ್ಕರ ಮಾಡ್ಬೇಡ ಅಂದೆ ಗೊತ್ತಾ, ನನ್ನ ಪರ್ಸ್ನಲ್ ಆದವನ್ನ ನಾನು ಈ ಲಕ್ಷ್ಮಿ ಅಕ್ಕನ ಕೈಲಿ ಕೂಡ ನಾನು ಸರಿ ಪಲ್ಲವಿ ಅಕ್ಕನ ಕೈಲಿ ಕೂಡ ನಾನು ಮಾಡಿಸೋದಿಲ್ಲ ಗೊತ್ತಾ ಇವತ್ತಿಗೆ, ಹಾಗಾಗಿ ಅಂಥದ್ರಲ್ಲಿ ನಿನ್ ಕೈಲಿ ಮಾಡಿಸ್ಲಾ ಬೇಡ. ಅವನ ಆ ಕಡೆ ಹೋಗ್ತಾನೆ. ಹೋಗ್ತಿದ್ದಾಗೇನೆ ಭೂಮಿ, ಅಲ್ಲ ಇವ್ರದ್ದು ಏನಪ್ಪ, ಇವ್ರು ಏನು ಅನ್ನೋದೇ ನನ್ಗೆ ಅರ್ಥ ಆಗಲ್ಲ ಇವ್ರ ಸ್ವಭಾವ. ಒಂದೊಂದ್ಸಲ K G F three hero ಹಾಡ್ದಂಗೆ ಆಡ್ತಾರೆ, ಒಂದೊಂದ್ಸಲ ಆ ಏನು ತಿಕ್ ತಿಕ್ಲಂಗ್ ಆಡ್ತಾರೆ. ಏನು ಅಂತ ಹೇಳೋಣ ಇವ್ರಿಗೆ, ಒಂದೊಂದ್ಸಲ ಬಂಗಾರದ ಮನುಷ್ಯ ಅಣ್ಣವ್ರು ಆಡ್ದಂಗ್ ಆಡ್ತಾರೆ, ಏನು ಒಂದು ಗೊತ್ತಾಗಲ್ಲ. ಬರ್ತಿದ್ದಾಗೇನೆ ಇಲ್ಲಿ ಬರ್ತಾರೆ, ಜೈಲ್ ಹತ್ರ ಬರ್ತಿದ್ದಾಗೇನೆ ಅಲ್ಲಿ ಆ ಜೈಲ್ ಮುಂದೆ ಸಂಗೀತಮ್ಮ ಮತ್ತೆ ಭೂಮಿ ನಿಂತಿರ್ತಾರೆ. ಅಜಿತ್ ಆಶ್ಚರ್ಯ ಆಗುತ್ತೆ, ಅಮ್ಮ ನೀನ್ ಯಾಕೆ ಬಂದಿದಿ, ನೀನ್ ಯಾಕೆ ಬಂದಿದಿ ಭೂಮಿ, ಬೇಡ ಅಂತ ಅಂದ್ರು ಬಂದಿದೀಯಲ್ಲ. ಅದಕ್ಕೆ ಸಂಗೀತ ಹೇಳ್ತಾನೆ, ಎಲ್ವೋ ನಾನೇ ಪಾಪ ಅವ್ರು ಹುಷಾರಿಲ್ದಾಗೆಲ್ಲ ಬಂದ್ ನೋಡಕ್ಕೆ ಆಗಿರ್ಲಿಲ್ಲ, ನೀವು ಬಂದ್ ಮಾತಾಡ್ಸಿದ್ರೆ ಅದಕ್ಕೆ ಮಾತಾಡ್ಸೋಣ ಅಂತ ಬಂದೆ ಕಣೋ. ಅಜಿತ ಹೇಗೂ ಬಂದಿದೀಯಲ್ಲ, ನಡಿ ಮೂವರು ಹೋಗೋಣ. ಅದಕ್ಕೆ ಅಜಿತ, ಅಮ್ಮ ನನ್ ಕರ್ತವ್ಯದ ಮೇಲೆ ಬಂದಿರೋದಮ್ಮ, ಅವ್ರನ್ನ ತನಿಖೆ ಮಾಡ್ಲಿಕ್ಕೆ ಬಂದಿದ್ದೀನಿ, ನೀನ್ ಏನಮ್ಮ ಹಿಂಗಾಡ್ತಿದ್ಯಾ, ತನಿಖೆನು ವಿಸಿಟಿಂಗ್ ಅವರ್ಸ್ ಒಂದೇ ಮಾಡ್ಕೊಳ್ತಿದ್ಯಲ್ಲಮ್ಮ, ಭೇಟಿ ಎಲ್ಲ ಕಣಮ್ಮ ಇದು, ನಾನ್ ತನಿಖೆ ಕರ್ತವ್ಯದ ಮೇಲೆ ಬಂದಿದ್ದೀನಿ. ಅದಕ್ಕೆ ಸಂಗೀತ ಹೇಳ್ತಾರೆ, ಅಲ್ವೋ ಹಾಗೆ ಕರ್ಕೊಂಡು ಹೋಗ್ಬಿಡು, ನಮ್ಮನ್ನ ಮುಗ್ದು ಹೋಗ್ಬಿಡುತ್ತೆ, ನಾವಿಬ್ರು ಮಾತಾಡ್ಸ್ಕೊಂಡ್ ಬಂದ್ಬಿಡ್ತೀವಿ, ಆಮೇಲೆ ನೀನ್ ಮಾಡ್ಕೊಳ್ಳುವಂತೆ. ಅದಕ್ಕೆ ಅಮ್ಮ ನನ್ ಕರ್ತವ್ಯ ಲೋಪ ಮಾಡ್ದಂಗಾಗತ್ತೆ, ಏನಮ್ಮ ನೀನ್ ಹಿಂಗೆಲ್ಲ ಮಾತಾಡ್ತೀಯ, ಆಗಲ್ಲಮ್ಮ, ನಾನು ಹೋಗ್ ಬಂದ್ಮೇಲೆ ಬೇಕೇ ಹೋಗೋರಂತೆ. ಅದಕ್ಕೆ ಸಂಗೀತ, ಆಯ್ತು ಹೋಗಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ, ಆಯ್ತು ಹೋಗು. ಅದಕ್ಕೆ ಅಜಿತ್ ಇದ್ದು, ನಮ್ಮ ಬೇಸರ ಮಾಡ್ಕೋಬೇಡ, ನಾನು ತನಿಖೆ ಮಾಡ್ಕೊಂಡ್ ಬರ್ತೀನಿ, ಆಮೇಲೆ ಹೋಗು ಅಂತ. ಆಯ್ತು ಹೋಗು, ಹೇಳಿದ್ವಲ್ಲ, ನಿಂತಿರ್ತೀವಿ ಇಲ್ಲೇ ನಾವಿಬ್ರು. ನಿಂತ್ಕೊಳ್ತಾರೆ. ಒಳಗ್ ಬರ್ತಿದ್ದಂಗೆ ಭಾಗ್ಯಮ್ನವ್ರನ್ನ, ಭಾಗ್ಯಮ್ನವ್ರೆ ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀನಪ್ಪ, ಭೂಮಿನೂ ಬಂದಿದ್ದಾಳೆ. ಹೌದಾ, ಏನಾಯ್ತು, ಭೂಮಿ ಚೆನ್ನಾಗಿದ್ದಾಳ? ತುಂಬಾ ಚೆನ್ನಾಗಿದ್ದಾಳೆ, ಏನ್ ಗಾಬರಿ ಆಗ್ಬೇಡಿ, ಆ ಮೊನ್ನೆ ತಾನೇ ಬರ್ತಡೇ ಆಯ್ತು, ಯಾಕೋ ಮನ್ಸಿಗೆ ಬೇಸರ ಮಾಡ್ಕೊಂಡ್ಲು, ಅಂದ್ಮೇಲೆ ಮನೆಯವರೆಲ್ಲ ನೀವಿಲ್ದೆ ಬರ್ತಡೆ ಅಂತೇಳಿ ಮನೆಯವರೆಲ್ಲ ಸಮಾಧಾನ ಮಾಡಿ ಮಾಡಿದ್ವು ಅಂತು. ಅಲ್ಲ ಭಾಗ್ಯಮ್ಮನವರೇ, ಈಗ ನೀವು ಒಂದು ವರ್ಷ, ಭಾಗ್ಯಮ್ಮ ಹೇಳ್ತಾರೆ, ಒಂದು ವರ್ಷದಿಂದ ನಾನು ಅವಳ ಬರ್ತಡೆಗೆ ಇಲ್ದಂಗ ಆಗೋದೆ, ಹೋದ ವರ್ಷ ಇದ್ದೆ. ಅದಕ್ಕೆ ಅಜಿತ್ ಅಂತಾನೆ, ಈ ಇದಕ್ಕೆ ಮೂರು ವರ್ಷ ನೀವು ಇಪ್ಪತ್ಮೂರು ತುಂಬ ಇಪ್ಪತ್ನಾಲ್ಕು ಬಿದ್ದಿದೆ, ಇದಕ್ಕೆ ಮೂರು ವರ್ಷ ಬರ್ತಡೆ ಎಲ್ಲಿ ಮಾಡಿದ್ರಿ, ಇಪ್ಪತ್ತು ವರ್ಷ ನೀವು ಯಾವ ಊರ್ನಲ್ಲಿದ್ರಿ, ಭೂಮಿ ಆ ಹುಟ್ಟದಂತಹ ಆಸ್ಪತ್ರೆ ಯಾವುದು, ಅವಳ ಬರ್ತ್ ಸರ್ಟಿಫಿಕೇಟು ಅದೆಲ್ಲ ಎಲ್ಲಿದೆ, ಅವಳು ಯಾವ ಸ್ಕೂಲ್ನಲ್ಲಿ ಓದಿದ್ಲು? ಅದಕ್ಕೆ ಭಾಗ್ಯಮ್ಮ ತಡವರಿಸ್ತಾರೆ, ಅವಳು ಸ್ಕೂಲು ಸ್ಕೂಲಿಗೆ ಸೇರ್ಸಿದ್ನಾ, ಬರ್ತ್ ಸರ್ಟಿಫಿಕೇಟು. ಅದಕ್ಕೆ ಅಜಿತ್ ಹೇಳ್ತಾರೆ, ನೋಡಿ ಗಾಬರಿ ಆಗ್ಬೇಡಿ, ಗಾಬರಿ ಆಗದೆ ಸಮಾಧಾನದಿಂದ ಉತ್ತರ ಹೇಳಿ ಅಂತ ಹೇಳಿ ತನ್ನ ತಲೆ ಮೇಲಿದ್ದಂಥ ಟೋಪಿನ ತೆಗೆದ್ಬಿಟ್ಟು ಕೈಲಿ ಹಿಡ್ಕೋತಾರೆ. ಸಮಾಧಾನವಾಗಿ ಉತ್ತರಿಸಿ, ಭಯ ಪಡಬೇಡಿ, ಭಯ ಪಡೋ ಅಂಥದ್ದು ಏನಿಲ್ಲ, ಇದರಿಂದ ಭೂಮಿಗೆ ಒಳ್ಳೇದಾಗುತ್ತೆ, ಭೂಮಿಗೆ ಅನುಕೂಲ ಆಗ ಕೇಳ್ತಾ ಇದೀನಿ. ಅದಕ್ಕೆ ಭಾಗ್ಯಮ್ಮ ಅವತ್ತು ನಡೆದಂತ ಘಟನೆ, ವೀರಣ್ಣ ವೀರಣ್ಣನ ಕೈಗೆ ಪಾಪಿ ದೇವ್ಯಾನಿ ಮಗು ಒಪ್ಸಿದ್ದು, ಆಮೇಲೆ ಆ ಮೀನಿನ ಲಾಕೆಟ್ ಇರುವಂತ ಚೈನು ಅದನ್ನ ಕೊಟ್ಟಿದ್ದು, ಅದೆಲ್ಲ ಕಾರ್ ಹತ್ರ ಎಲ್ಲ ಕೊಟ್ಟಿದ್ದೆಲ್ಲ ಸುರು ಸುರುಳಿಯಾಗಿ ಎಲ್ಲ ಪ್ರತಿಯೊಂದನ್ನು ಕೂಡ ವಿವರಿಸಿ ಹೇಳ್ತಾರೆ.
ವೀರಣ್ಣ ಹೇಳಿದ್ದನ್ನೆಲ್ಲವನ್ನೂ ಕೂಡ ಇದು ಜೋಪಾನವಾಗಿ ಇಟ್ಟಿರು, ಭೂಮಿಗೆ ಸಂಬಂಧಪಟ್ಟಂತೆ ಏನೇನು ಫ್ರಾಕ್ ಆಗಿರ್ಬೋದು, ಚೈನ್ ಆಗಿರ್ಬೋದು, ಅವಳ ಆಟಿಕೆ ವಸ್ತುಗಳಾಗಿರ್ಬೋದು, ಅವಳ ಬರ್ತ್ ಸರ್ಟಿಫಿಕೇಟ್ ಪ್ರತಿಯೊಂದನ್ನು ಕೂಡ ಎಲ್ಲವನ್ನು ಕೂಡ ಜೋಪಾನವಾಗಿ ಇಟ್ಟಿರು ಅಂತ ಹೇಳಿ ಅದೆಲ್ಲ ಘಟನೆನೂ ಕೂಡ ವಿವರಿಸಿ ಹೇಳ್ತಾಳೆ. ನಮ್ಗೆ ಭೂಮಿ ಬಂದಿದ್ದೆ ಬಂದಿದ್ದು ಸಾಹೇಬ್ರೆ, ಆ ಬಹಳನೇ ಖುಷಿಯಾಗಿದ್ವು. ಆದ್ರೆ ಭೂಮಿಯನ್ನು ಬರ್ತಡೆ ಮಾಡಿದಾಗ ಮಾತ್ರ ಅವಳು ಏನೋ ಸಂಕಟ ಪಡೋಳು. ನಾವು ಒಂದೊಂದು ದೇವ್ರಿಗೆ ಹರಕೆ ಹೊರ್ಲಿಲ್ಲ, ನಾವೆಲ್ಲ ಡಾಕ್ಟ್ರಿಗೆ ತೋರಿಸ್ತೋ, ಹರಕೆ ಹೊತ್ತು ಯಾವುದು ಫಲಿಸ್ಲಿಲ್ಲ. ಈಗ್ಲೂ ಹಂಗೆ ಸಂಕಟ ಪಡ್ತಾಳೆ ಸಾಹೇಬ್ರೆ, ಅದ್ ಏನು ನನ್ಗೆ ಅರ್ಥ ಆಗ್ತಾ ಇಲ್ಲ ಬರ್ತಡೆ ದಿನ. ಹಾಗಂದಾಗ ಅಜಿತ್ಗೆ ಸಂಪೂರ್ಣ ಅಲ್ಲಿಗೆ ಆ ಯಾವತ್ತು ಅವಳು ಏನು ತೋರ್ಸಕ್ ಹೋದಾಗ ಶ್ರವಣ್ಣು, ಶಾರದಮ್ಮ, ಈ ಭೂಮಿ ಅಂದ್ರೆ ಮನಸ್ವಿನಿ ಅದೆಲ್ಲ ಕಳೆದೋದಂತ ಸಂದರ್ಭ ಅದೆಲ್ಲ ತೋರಿಸ್ದಾಗ ಅವಳಿಗೆ ಏನ್ ಮಾನಸಿಕ ಹಿಂಸೆ ಆಗಿ ಪ್ರಜ್ಞೆ ತಪ್ತಾಳೆ. ಮತ್ತೆ ಮನೆಗ್ ಬಂದಾಗ ಅದೆಲ್ಲ ನೆನಪಾಗುತ್ತೆ ಅಜಿತ್ಗೂ ಕೂಡ. ಹೌದಲ್ವಾ, ಇದಕ್ಕೂ ಇದಕ್ಕೂ ಏನೋ ಸಂಬಂಧ ಇದೆ, ಹಾಗಾದ್ರೆ ಭೂಮಿನೇ ಪಕ್ಕಾ ಮನಸ್ವಿನಿ ಅನ್ನೋದು ಕೂಡ ಅಜಿತ್ಗೆ ಭಾಗ್ಯಮ್ಮ ಒಂದೊಂದು ಘಟನೆ ಹೇಳ್ತಾ ಇದ್ರೆ ಭೂಮಿ ನಡ್ಕೊಳ್ಳೋ ರೀತಿ, ಅವಳು ಪ್ರತಿಯೊಂದು ಚಲನವಲನ ಎಲ್ಲ, ಮತ್ತೆ ಬರ್ತಡೆ ದಿನ ಆಡುವಂತ ರೀತಿ, ಮತ್ತೆ ಅವತ್ತು ತೋರಿಸಿದಂತ ಜಾಗದಲ್ಲಿ ಅವಳು ಆಡಿದಂತ ರೀತಿ, ಸಂಕಟ ಪಟ್ಟಿದ್ದು, ಇದೆಲ್ಲ ಒಂದೊಂದಾಗಿ ಜ್ಞಾಪಿಸ್ಕೊಂಡು ಅಜಿತ್ ಎರಡಕ್ಕೂ ಕೂಡ ಹೋಲಿಕೆ ಮಾಡಿ ನೋಡ್ತಾನೆ. ಪಕ್ಕಾ ಇದ್ರಲ್ಲಿ ಏನೋ ಖಂಡಿತವಾಗಿಯೂ ಕೂಡ ಭೂಮಿ ನಮ್ಮನೆಯವಳೇ, ನಮ್ಮ ಮನಸ್ವಿನೇನೇ ಅನ್ನುವಂಥ ಸುಳಿವು ಸಿಗ್ತಾ ಇದೆಯಲ್ಲ ಅಂತ ಹೇಳಿ ಅಜಿತನಿಗೆ ಎಲ್ಲೋ ಮನಸ್ಸಿನ ಮೂಲೆನಲ್ಲಿ ಕಾಡೋಕ್ ಶುರುವಾಗುತ್ತೆ. ಅಂತೂ ಇಂತೂ ಭಾಗ್ಯಮ್ಮನವರು ಇಷ್ಟು ಮಾತ್ರ ಹೇಳಬಲ್ಲೆ, ಆದ್ರೆ ಅವಳು ಎಲ್ಲ ವಸ್ತುಗಳನ್ನು ಕೂಡ ಜೋಪಾನ ಮಾಡಿ ಇವತ್ತು ಕೂಡ ಅವನ್ನ ನೋಡುವಂತ ಸೌಭಾಗ್ಯ ಇಲ್ವಲ್ಲ ಅಂತ ಕೊರಗ್ತದೆ ಮನ್ಸು ಅಂತ ಹೇಳಿ ಪಾಪಿ ಈ ಅಶ್ವಿನಿ ದೇವಯಾನಿ ಇಬ್ರು ಸೇರಿ ಅವನ್ನು ಕೂಡ ಕದ್ದು ಬಿಟ್ಟಿದ್ದಾರೆ, ಆ ಸಾಮಾನೆಲ್ಲವನ್ನು ಕೂಡ. ಆದ್ರೆ ಭೂಮಿ ಹತ್ರ ಚೈನ್ ಮಾತ್ರ ಜೋಪಾನವಾಗಿ ಕಾಪಾಡ್ಕೊಂಡು ಇಟ್ಕೊಂಡಿದ್ದಾಳೆ. ಆ ಚೈನ್ ಮೂಲದಿಂದಲೇ ಇಲ್ಲಿ, ಯಾಕೆಂದ್ರೆ ಅವಳಿಗೂ ಕೂಡ ಆಲ್ರೆಡಿ ಇಲ್ಲಿ ಅಜಿತ್ನು ಕೂಡ ಬಿಡ್ತಾ ಇಲ್ಲ. ಮನೆಗ್ ಬರ್ ಅಲ್ಲಿ ಆಚೆ ಬರ್ತಾನೆ ಅಜಿತ್, ಆಚೆ ಬರ್ತಿದ್ದಾಗೇನೆ ಸಂಗೀತ ಮತ್ತೆ ಭೂಮಿ ಹೋಗು ನೋಡೋಣ ಬನ್ನಿ ಅತ್ತೆ ಬನ್ನಿ ಅತ್ತೆ ಹೋಗೋಣ ಬಂದಳ ಸಾಹೇಬ್ರು. ಅದಕ್ಕೆ ಅಜಿತ್ ಅಂತಾನೆ, ಓಯ್ ತಾಳು, ಯಾಕೆ ಇಷ್ಟು ಅರ್ಜೆಂಟ್ ಮಾಡ್ತೀಯಾ? ಏನ್ ಸಾಹೇಬ್ರ ನೀವು ನೀವು ಅರ್ಜೆಂಟ್ ಮಾಡೋದು ಇನ್ನೇನ್ ಬತ್ತೆ, ನಾನ್ ನೋಡ್ಲೇಬೇಕು, ನಮ್ಮ ಅಮ್ಮನ್ ನೋಡಕ್ ಬಂದಿದೀವಿ, ನಾವು ಒಳಕ್ ಹೋಗ್ತೀವಿ ಅಷ್ಟೇ. ಸಂಗೀತ ಇದ್ದವರು ಭೂಮಿ ಕಿರ್ಚಾಡ್ಬೇಡ, ಇದು ಸ್ಟೇಷನ್, ಸುಮ್ನಿರು, ಬರೋಣ ಬಾ ನೋಡ್ಕೊಂಡ್ ಬರೋಣ. ಅಲ್ವೋ ಅಜಿತ, ಭಾಗ್ಯಮ್ಮನವ್ರು ಚೆನ್ನಾಗಿದಾರಾ? ಅವ್ರಿಗೆ ಸ್ವೆಟರ್ ಎಲ್ಲ ಹಾಕೊಳಕ್ ಹೇಳಿದೀಯಾ, ಮೆಡಿಸಿನ್ ಎಲ್ಲ ಕರೆಕ್ಟಾಗಿ ತಗೊಳ್ಳಿ ಅಂತ ಹೇಳ್ದ. ಅಮ್ಮ ಒಳಗಡೆ ಡ್ಯೂಟಿ ಡಾಕ್ಟರ್ ಇರ್ತಾರಮ್ಮ, ಚೆನ್ನಾಗ್ ನೋಡ್ಕೋತಾರೆ, ನಡೀರಿ ಹೋಗೋಣ. ಹೋಗ್ತಾರೆ. ಅಷ್ಟೊತ್ತಿಗೆ ಭೂಮಿನ ಕರಿತಾನೆ ಅಜಿತ್. ಕರ್ತಿದ್ದಾಗೇನೆ ಆ ಭೂಮಿ ಬೇಸರ ಮಾಡ್ಕೋಬೇಡ, ಭೂಮಿ ಇದ್ದವಳು ಈಗಾಗ್ಲೇ ನನ್ನ ಮನ್ಸು ಕೆಟ್ಟಿದೆ, ಬೇಸರ ಆಗಿದೆ ನನಗೆ, ನಮ್ಮ ಅಮ್ಮನ್ ನೋಡ್ಲಿಲ್ಲ ಅಂತ, ನೀವು ಸಮಾಧಾನ ಮಾಡಕ್ ಬರ್ಬೇಡಿ ಅಂತೇಳಿ ಪಟ್ ಅಂತ ಹೊರ್ಟೋಗ್ತಾಳೆ. ಹೊರ್ಟೊಟ್ಟಿದ ತಕ್ಷಣ ಮನೆಗ್ ಬರ್ತಾನೆ. ಮನೆಗ್ ಬರ್ತಿದ್ದಾಗೇನೆ ಭೂಮಿನ ಹಿಂದಿನ ಅವಳ ಜನ್ಮ ರಹಸ್ಯನ ಕೇಳೋಕ್ ಪ್ರಾರಂಭಿಸ್ತಾನೆ. ಅದಕ್ಕೆ ಭೂಮಿದಲ್ಲಿ ಏನ್ ನೀವು ಡೇಟು, ಬರ್ತು, ಹುಟ್ಟಿದ್ದು ಸ್ಥಳ ಎಲ್ಲ ಕೇಳ್ತಿರ್ಲಿ, ಯಾಕೆ ಯಾಕೆ ನಿಮ್ಗಷ್ಟು ಅನುಮಾನ? ಅವಳು ಯಾಕೆ ಅಂದ್ರೆ ಎಲ್ಲಿ ಭಾಗ್ಯಮ್ಮನವ್ರ ಮೇಲೆ ಬಂದಿರೋ ಅಪವಾದನ ಎಲ್ಲಿ ತಪ್ಸಲ್ವೋ ಅಂತ ಹೇಳಿ ಅವಳಿಗೆ ಭಯ.
ಅದಕ್ಕೆ ಅಜಿತ್ ಹೇಳ್ತಾನೆ, ನೋಡು ನನಗ್ ಗೊತ್ತಾಗಿದೆ. ಅದಕ್ಕೆ ಭೂಮಿ ಹೇಳ್ತಾಳೆ, ಯಾರು ನಮ್ಮಮ್ಮ ಹೇಳಿದ್ರ ನಿಮ್ಗೆ? ಏನ್ ಹೇಳಿದ್ರು ನಮ್ಮಮ್ಮ? ಅದಕ್ಕೆ ಅಜಿತ್ ಹೇಳ್ತಾನೆ, ನಿನ್ನ ಜನ್ಮ ರಹಸ್ಯನ, ವೀರಣ್ಣ ಭಾಗ್ಯಮ್ಮನ ಮಗಳಲ್ಲ, ನಿನ್ನ ಸಾಕು ತಾಯಿ ಭಾಗ್ಯಮ್ಮ ನಿನ್ನ ವಿಚಾರ ಹೇಳಿದ್ರು, ಹೇಳ್ತೀಯೋ ಇಲ್ವೋ ಅಂದಾಗ ತಟ್ಟನೆ ಭೂಮಿಗೆ ಶಾಕ್ ಆಗತ್ತೆ. ಬಿಡೋದಿಲ್ಲ ಅಂತೂ ಅಜಿತ. ಅಜಿತ್ ಕೇಳಕ್ ಶುರು ಮಾಡ್ತಿದ್ದಾಗೇನೆ ಭೂಮಿ ದಂಗ್ ಬಡ್ದೋಯ್ತಾಳೆ, ಇನ್ ಬಿಡೋದಿಲ್ಲ ನನ್ನ ಅಂತ ಹೇಳಿ ಅವಳು ಕೂಡ ನಿಜಾನ ಹೇಳಕ್ ಶುರು ಮಾಡ್ತಾಳೆ. ಯಾಕೆಂದ್ರೆ ಅಜಿತ್ ಅಷ್ಟು ಭಯಂಕರವಾಗಿ ಕೋಪಿಸ್ಕೋತಾನೆ, ನನ್ ಕಡೆನೆ ಮುಚ್ಚಿಟ್ಟಿದೀಯಾ ನೀನು ಅಂತೇಳಿ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.